ಸ್ವಪ್ನಶಾಸ್ತ್ರಕ್ಕೆ ಸ್ವಾಗತ. ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಗಳನ್ನು ಕಂಡಾಗ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲಗಳನ್ನು ಸಿಗುತ್ತದೆ ಎಂಬುದನ್ನು ಹಾಗೂ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಮಹತ್ವದಾಗಿದೆ. ಹಾಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಇಂಥ ಹಲವಾರು ವಿಡಿಯೋಗಳನ್ನು ಮಾಡಲು ನೀವು ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ನಿಮ್ಮ ಕನಸಿನಲ್ಲಿ ಸತ್ತಂಥ ವ್ಯಕ್ತಿ ಬಂದು ನಿಮಗೆ ಏನನ್ನ ಆದರೂ ಕೊಡುವಂಥ ಕನಸು ಬಿದ್ದರೆ ಅದು ತುಂಬ ಒಳ್ಳೆಯ ಕನಸು. ಅಂದರೆ ಚಿನ್ನವಾಗಲಿ, ಬೆಳ್ಳಿ ಆಗಲಿ ಅಥವಾ ಸ್ವೀಟ್ ಆಗಲಿ, ಯಾವುದೇ ಒಂದು ವಸ್ತುಗಳನ್ನು ನಿಮಗೆ ಕೊಡುತ್ತಾನೆ ಅಂದರೆ ಅದು ತುಂಬ ಒಳ್ಳೆಯ ಕನಸು, ತುಂಬ ಅದೃಷ್ಟ ತರುವ ಕನಸಾಗಿದೆ. ಮುಂದಿನ ದಿನದಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಇಲ್ಲಾಗುತ್ತದೆ. ಯಾವುದಾದರೂ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡುತ್ತಿದ್ದರೆ ಅದು ಅದರಿಂದ ನಿರ್ಣಯವಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಸತ್ತಂಥ ವ್ಯಕ್ತಿಯು ಬಂದು ಸುಮ್ಮನೆ ಹೀಗೆ ಕಾಣಿಸಿಕೊಂಡರೆ ಅದು ಸಹ ತುಂಬ ಒಳ್ಳೆಯ ಅದೃಷ್ಟ ತರುವ ಕನಸು ಎಂದು ಹೇಳಬಹುದು. ಇಂಥ ಕನಸನ್ನು ಕಂಡರೆ ನಿಮಗೆ ಹಿರಿಯರ ಆಶೀರ್ವಾದ ಸಿಕ್ಕಿದ ಹಾಗೆ. ಏಕೆಂದರೆ ನೀವು ಯಾವುದೇ ಒಂದು ದೊಡ್ಡ ಕೆಲಸ ಮಾಡುತ್ತೀರಿ, ಅಂಥ ಕೆಲಸದಲ್ಲಿ ಏನಾದರೂ ತೊಂದರೆ ಆಗಬಹುದೆಂದು ಅದಕ್ಕೆ ಯಾವುದಾದರೂ ಒಂದು ತಿಳಿದಂಥ ವ್ಯಕ್ತಿಗಳ ಮಾರ್ಗದರ್ಶನ ಬೇಕೆಂಬುದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಗಳು ನಿಮ್ಮ ಎದುರಿನಲ್ಲಿ ಬಂದರೆ, ಅಂದರೆ ಆ ವ್ಯಕ್ತಿಗಳು ನಿಮ್ಮ ಗೆಳೆಯರೇ ಆಗಿರಲಿ ಅಥವಾ ನಿಮ್ಮ ಕುಟುಂಬದವರೇ ಆಗಿರಲಿ ಅಥವಾ ಪರಿಚಯದವರೇ ಆಗಿರಲಿ, ಅಂಥ ವ್ಯಕ್ತಿಗಳು ಸತ್ತು ನಿಮ್ಮ ಕನಸಿನಲ್ಲಿ ಬಂದು ಕಾಣಿಸಿಕೊಂಡರೆ ಅದು ತುಂಬ ಒಳ್ಳೆಯ ಕನಸು. ನೀವು ಕನಸಿನಲ್ಲಿ ಕಂಡ ಸತ್ತಂಥ ವ್ಯಕ್ತಿಯು ತುಂಬ ಸಂತೋಷವಾಗಿ ನಗುನಗುತ್ತಿದ್ದರೆ ಅದು ಶುಭ ಫಲವಾಗುತ್ತದೆ. ಏಕೆಂದರೆ ಅಂಥ ಕನಸನ್ನು ಕಂಡರೆ ನಿಮಗೆ ಹಿಂದೆ ಯಾವುದಾದರೂ ಕೆಲಸವನ್ನು ಮಾಡಬೇಕೆಂದಿದ್ದರೆ ಆ ಕೆಲಸವು ಸಂಪೂರ್ಣವಾಗಿ ನೆರವೇರುತ್ತದೆ ಹಾಗೂ ಅದೃಷ್ಟ ತರುವ ಕನಸಾಗಿದೆ. ಹಾಗೂ ಇಂಥ ಕನಸನ್ನು ಕಂಡರೆ ನಾವು ಒಳ್ಳೆಯ ಪ್ರಗತಿ ಪಥದತ್ತ ಸಾಗಿಸಬಹುದು ಎಂದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಯು ಪುನಃ ಸತ್ತಂತೆ ಕಂಡರೆ ಅದು ಜೀವನದಲ್ಲಿ ಹಳೆಯ ಅಧ್ಯಯನ ಮುಗಿದು ಹೊಸ ಅಧ್ಯಯನಕ್ಕೆ ಹೋಗಬೇಕೆಂಬುದು ಇದರ ಸೂಚನೆಯಾಗಿದೆ. ಅಂದರೆ ಅಶುಭಗಳೆಲ್ಲ ಮರೆಯಾಗಿ ಹೊಸ ಶುಭ ಸಮಾರಂಭಗಳು ನಡೆಯುತ್ತದೆ ಎಂಬುದು ಈ ಕನಸಿನ ಅರ್ಥ. ಪಿತೃ ಸಂಬಂಧಿತ ಕೆಲಸಗಳು ಸರಿಯಾಗಿ ಮಾಡದಿದ್ದರೆ ಇಂಥ ಕನಸುಗಳು ಬೀಳುವುದು ಸಹಜ. ಇಂಥ ಕನಸು ಕಂಡಾಗ ಪಿತೃ ಸಂಬಂಧಿತ ಕೆಲಸಗಳು ಸರಿಯಾಗಿ ನೆರವೇರಿಸಬೇಕೆಂಬುದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕನಸಿನಲ್ಲಿ ಸತ್ತ ವ್ಯಕ್ತಿ ಬಂದು ನಿಮ್ಮೊಂದಿಗೆ ಮಾತನಾಡುವಂಥ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ನೀವು ಹಲವಾರು ವರ್ಷಗಳಿಂದ ಆಸೆ ಇಟ್ಟುಕೊಂಡಿರುತ್ತೀರಿ ಮನಸ್ಸಿನಲ್ಲಿ, ಅಂಥ ಕೆಲಸಗಳು ಯಾವುದೇ ತೊಂದರೆ ಇಲ್ಲದೆ ನೆರವೇರುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ಸತ್ತಂಥ ವ್ಯಕ್ತಿ ಬಂದು ನಿಮ್ಮಿಂದ ಏನಾದರೂ ಕೇಳುವಂಥ ಸ್ನೇಹಪೂರ್ವಕವಾಗಿ ನಗುನಗುತ್ತಾ ಕೇಳಿದರೆ ಅದು ಶುಭ ಸಂಕೇತದ ಕನಸು ಎಂದು ಪರಿಗಣಿಸುತ್ತದೆ.
ಒಂದು ವೇಳೆ ನಿಮ್ಮಿಂದ ಸಹಾಯವನ್ನು ಅಥವಾ ಪ್ರಾರ್ಥನೆಯನ್ನು ಅಥವಾ ಶ್ರಾದ್ದವನ್ನು ಮಾಡಬೇಕೆಂಬುದು ಸೂಚಿಸಿದರೆ, ಆ ಕಾರ್ಯ ಮಾಡಿದರೆ ಶುಭ ಫಲವು ನಿಮಗೆ ಸಿಗುವುದು. ನಿಮ್ಮ ಕನಸಿನಲ್ಲಿ ಸತ್ತಂಥ ವ್ಯಕ್ತಿಯು ಕನಸಿನಲ್ಲಿ ಬಂದು ಸಿಟ್ಟಿನ ಮುಖದಲ್ಲಿ, ಅಂದರೆ ಕೋಪಗೊಂಡಂತೆ ಕಂಡರೆ, ಆ ಕನಸಿನ ಅರ್ಥವೇನೆಂದರೆ ನೀವು ಪಿತೃತರ್ಪಣ ಸರಿಯಾಗಿ ಮಾಡಲಿಲ್ಲ, ಆ ಕೆಲಸವನ್ನು ಸರಿಯಾಗಿ ನಿರ್ವಹಿಸಬೇಕೆಂಬುದು ಈ ಕನಸಿನ ಸೂಚನೆಯಾಗಿದೆ. ಇಂಥ ಕನಸನ್ನು ಕಂಡರೆ ಪಿತೃತರ್ಪಣ ಸರಿಯಾಗಿ ಮಾಡಬೇಕು. ಹಾಗೂ
ಅದೇ ರೀತಿ ಬ್ರಾಹ್ಮಣ ಪುರೋಹಿತರನ್ನು ಕೇಳಿ ಕೆಲವು ವಸ್ತುಗಳನ್ನು ದಾನ ಮಾಡಬೇಕು. ಗೋಮಾತೆಗೆ ಅನ್ನ, ಬಾಳೆಹಣ್ಣು, ಬೆಲ್ಲ ಇಂಥ ವಸ್ತುಗಳನ್ನು ತಿನ್ನಿಸಬೇಕು. ಬ್ರಾಹ್ಮಣ ಪುರೋಹಿತರಿಗೆ ವಸ್ತ್ರದಾನ, ಅನ್ನದಾನ, ಹಣ್ಣು, ತುಪ್ಪ, ದಕ್ಷಿಣೆ ಕೊಟ್ಟು ಕಳಿಸಬೇಕು. ಇದರಿಂದ ಪೂರ್ವಜರ ಆತ್ಮ ಶಾಂತಿಯಾಗುತ್ತದೆ.
ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಯು ಅಳುವಂತೆ ಕಂಡರೆ ಅದು ಏನನ್ನು ಸೂಚಿಸುತ್ತದೆ ಅಂದರೆ, ನೀವು ಯಾವುದೇ ಒಂದು ಸಮಸ್ಯೆಯಿಂದ ಸಿಲುಕಿ ಹಾಕಿಕೊಂಡಿರಿ, ಅದನ್ನು ಜೀವನದಲ್ಲಿ ಉತ್ತಮವಾಗಿ ನಿರ್ವಹಿಸಿದರೆ ಅದರಿಂದ ಹೊರಬರಬಹುದು ಎಂದು ಸೂಚಿಸುತ್ತದೆ.
ಅಂದರೆ ಮನುಷ್ಯನ ಜೀವನದಲ್ಲಿ ಸುಖ ದುಃಖ ಎರಡೂ ಇರುತ್ತದೆ. ಸುಖ ಬಂದಾಗ ನಾವು ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಇರಬೇಕೆಂಬುದು ಈ ಕನಸಿನ ಸೂಚನೆ. ಮನುಷ್ಯನಿಗೆ ಒಳ್ಳೆಯ ದಿನ, ಕೆಟ್ಟ ದಿನ ಎರಡೂ ಇರುತ್ತದೆ. ಕೆಟ್ಟ ದಿನ ಬಂದಾಗ ನಾವು ಅಳುಕದೆ ಒಳ್ಳೆಯ ದಿನವೂ ಬರುತ್ತದೆ ಎಂದು ಅದರ ಭರವಸೆಯಲ್ಲಿ ಬದುಕಬೇಕೆಂಬುದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ.
ಇಂಥ ಹಲವಾರು ಹೊಸ ಹೊಸ ವಿಡಿಯೋಗಳನ್ನು ಮಾಡಲು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.